ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ನೋಡೋಕೆ ಹೋಗ್ತಿರೋ ಪವರ್ಫುಲ್ ದೇವಸ್ಥಾನ ಶಿವನ ಸಮುದ್ರ ಶಿಂಷಾ ಮಾರಮ್ಮನ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಹಾಗೂ ಗಗನಚುಕ್ಕಿ, ಭರಚುಕ್ಕಿ ಜಲಪಾತಗಳ ಕೆಲವು ಮಾಹಿತಿಗಳನ್ನು ತಿಳಿದುಕೊಂಡು, ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಹಾಗೂ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಇವೆರಡರ ಗಡಿಯಲ್ಲಿರುವ ಜಲಪಾತಗಳು ಅಂದರೆ ಗಗನಚುಕ್ಕಿ ಹಾಗೂ ಭರಚುಕ್ಕಿ ಜಲಪಾತಗಳಾಗಿವೆ. ಈ ಶಿವನ ಸಮುದ್ರ ಜಲಪಾತವನ್ನು ತಲುಪಲು ರಸ್ತೆ ಮಾರ್ಗವಾಗಿ ಕೊಳ್ಳೇಗಾಲದಿಂದ ಸುಮಾರು 20 ಕಿಲೋಮೀಟರ್ಗಳು, ಮಳವಳ್ಳಿಯಿಂದ ಸುಮಾರು 30 ಕಿಲೋಮೀಟರ್ ದೂರವಿದೆ. ಗಗನಚುಕ್ಕಿ ಜಲಪಾತವು ಸುಮಾರು 90 ಮೀಟರ್ ಎತ್ತರವಿದ್ದು, ಅಗಲ ಕಿರಿದಾಗಿದ್ದು, ರಭಸದಿಂದ ಧುಮ್ಮಿಕ್ಕುವ ಜಲಪಾತ ಅಂದರೆ ತಪ್ಪಾಗುವುದಿಲ್ಲ. ಮತ್ತು ಸುಮಾರು 69 ಮೀಟರ್ ಎತ್ತರವಿದ್ದು, ಅಗಲ ವಿಸ್ತಾರವುಳ್ಳ ಜಲಪಾತ ಅಂದರೆ ಭರಚುಕ್ಕಿ ಜಲಪಾತವಾಗಿದೆ. ಈ ಜಲಪಾತಗಳನ್ನು ಶಿವನ ಸಮುದ್ರ ಜಲಪಾತವೆಂದು ಕರೆಯುತ್ತಾರೆ. ಈ ಶಿವನ ಸಮುದ್ರ ಜಲಪಾತವು ಏಷ್ಯಾದ ಮೊದಲ ಜಲವಿದ್ಯುತ್ ಕೇಂದ್ರಗಳಲ್ಲಿ ಒಂದಾಗಿದ್ದು, ಇದನ್ನು 1902ರಲ್ಲಿ ಸ್ಥಾಪಿಸಲಾಗಿದೆ. ಕೊಳ್ಳೇಗಾಲದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ಶಿವನ ಸಮುದ್ರ ಶಿಂಷಾ ಮಾರಮ್ಮನ ದೇವಸ್ಥಾನ. ಶಿಂಷಾ ಮಾರಮ್ಮನ ದೇವಸ್ಥಾನ ಅಂದರೆ ಶಿವನ ಸಮುದ್ರ ಶ್ರೀ ಆದಿಶಕ್ತಿ ಮಾರಮ್ಮನ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ನಿಮಗೇನಾದರೂ ಶತ್ರುಗಳು ಮಾಟ ಮಂತ್ರ ಮಾಡಿಸಿ ತೊಂದರೆ ಕೊಡ್ತಾ ಇದ್ರೆ ಅಥವಾ ದುಷ್ಟಶಕ್ತಿಗಳ ಕಾಟ ನಿಮಗೇನಾದರೂ ಇದ್ದರೆ, ಈ ದೇವಸ್ಥಾನಕ್ಕೆ ಹೋದರೆ ಸಾಕು, ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಎಂಬುದು ಜನರ ನಂಬಿಕೆ. ಹರಕೆ ಇರುವವರು, ಬೀಗರ ಊಟ ಕೊಡಿಸುವವರು, ಬರ್ಡೇ ಪಾರ್ಟಿ ಮಾಡುವವರು ಹಾಗೂ ಇನ್ನಿತರೆ ಶುಭ ಸಮಾರಂಭಗಳಿಗೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ, ಹಬ್ಬದ ಔತಣ ನೀಡಿ, ಆಚರಣೆ ಮಾಡಿ ಬರುವುದು ಇಲ್ಲಿನ ವಿಶೇಷತೆ.
ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.